Hi, GS kitchen vlog and creationsಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಸ್ಯಾರಿ ಪ್ಲೀಟಿಂಗ್ನ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕೋಸ್ಕರ ಇಲ್ಲಿ ನಾನು ಒಂದು ಕಾಟನ್ ಸಿಲ್ಕ್ ಸ್ಯಾರಿನ ತೆಗೆದಿಟ್ಕೊಂಡಿದ್ದೀನಿ. ಸೊ ಅದರಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗೆಯೇ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇರ್ತೀರಾ, ದಯವಿಟ್ಟು subscribe ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಕೇಳ್ಕೊತೀನಿ. ನೋಡಿ, ಈಗ ಇಲ್ಲಿ ನಾನು ಸ್ಯಾರಿನ ಈ ರೀತಿ ನೀಟಾಗಿ ಎಲ್ಲದನ್ನು ಬಿಡಿಸಿ ಇಟ್ಕೋತಾ ಇದ್ದೀನಿ. ಇಲ್ಲಿ ನಾವು ಸೀರೆ ಮೆಷರ್ಮೆಂಟ್ ಮಾಡಿಕೊಂಡು ನಮ್ಮ ಹೈಟಿಗೆ ತಕ್ಕಂತೆ ಮೆಷರ್ಮೆಂಟಲ್ಲಿ ನಾವು ಸ್ಯಾರಿ ಪ್ಲೇಟಿಂಗ್ನ ಮಾಡ್ಕೋಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ಇಲ್ಲಿ ನಾನು ಈ ರೀತಿ ಸ್ಯಾರಿನ ಸೆರಗು ನಮಗೆ ಎಷ್ಟುದ್ದ ಬೇಕು ಅಂತಂದು ಮೆಷರ್ ಮಾಡ್ಕೋತಾ ಇದ್ದೀನಿ. ನೋಡಿ, ಎಷ್ಟುದ್ದ ಬೇಕೋ ಅಷ್ಟುದ್ದ ನೋಡಿಕೊಂಡು ನಾವೇ ಭುಜದ ಮೇಲೆ ಒಂದು ಪಿನ್ನ ಹಾಕೋಬೇಕಾಗತ್ತೆ. ಪಿನ್ ಹಾಕ್ಕೊಂಡಿದ್ದಾದಮೇಲೆ ನೋಡಿ, ಈ ರೀತಿ ಸೈಡಿಂದ ಮತ್ತೆ ಬಾರ್ಡ್ರನ್ನ ಈ ಕಡೆ ಸೈಡಿಗೆ ತೊಗೊಂಬಂದು ನಾವೆಲ್ಲಿಗೆ ಅದನ್ನು ಸಿಗಿಸ್ಕೋತೀವಿ ನೋಡಿಕೊಂಡು ಅಲ್ಲಿಗೆ ಕೂಡ ಒಂದು ಪಿನ್ ಹಾಕೋಬೇಕು. ಹಾಗೆಯೇ ಇಲ್ಲಿ ನಾವು ಸ್ಟಾರ್ಟಿಂಗ್ ಉಡ್ಜರ್ಗು ಅಂತ ಏನು ಸಿಗಿಸ್ಕೋತೀವಲ್ಲ, ಅಲ್ಲಿಂದ ನೋಡಿ, ಅಲ್ಲಿಂದ ಮೆಷರ್ ಇಟ್ಕೊಂಡು ಈ ರೀತಿ ಒಂದು ರೌಂಡ್ ಹಾಕ್ಕೊಂಡು ನಾವೆಲ್ಲಿಂದ ಈ ನೆರಿಗೆ ಪ್ಲೀಟ್ಸ್ನ ಸ್ಟಾರ್ಟ್ ಮಾಡ್ತೀವಿ ನೋಡಿ, ಅಲ್ಲಿಗೆ ನೋಡಿ ಒಂದು ಪಿನ್ನನ್ನು ಹಾಕೋಬೇಕಾಗುತ್ತೆ. ಈಗ ನಮ್ಮದು ಸೀರೆ ಮೆಷರ್ಮೆಂಟ್ ಮಾಡ್ಕೊಂಡಿದ್ದೆಲ್ಲ ಮುಗೀತು. ಪಲ್ಲುವಿನ ಪಾರ್ಟ್ನಲ್ಲಿ ಈ ರೀತಿ ಸೆರಗಿನ ಒಂದು ಪ್ಲೇಟ್ಸ್ನ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಮೊದಲನೇದಾಗಿ ಬಾರ್ಡ್ರನ್ನ ಸ್ವಲ್ಪ ದೊಡ್ಡದಾಗಿ ಈ ರೀತಿ ಫೋಲ್ಡ್ ಮಾಡಿ ಇಟ್ಕೊಳ್ಳಿ. ಆಮೇಲೆ ಉಳಿದಂಥ ಬಟ್ಟೆನಲ್ಲಿ ನಾವು 6 ಅಥವಾ 8 ಪ್ಲೀಟ್ಸ್ಗಳನ್ನ ಮಾಡ್ಕೋಬೇಕಾಗುತ್ತೆ. ಅದಕ್ಕಿಂತ ಚಿಕ್ಕದು ಮಾಡಿಕೊಂಡ್ರೆ ತುಂಬ ಚಿಕ್ಕ ಚಿಕ್ಕದಾಗ್ಬಿಡುತ್ತೆ. ಸೊ ತುಂಬ ಚಿಕ್ಕದು ಬೇಕು ಅಂತ ಅನ್ನೋರು ಬೇಕಾದರೆ ಅದಕ್ಕಿಂತ ಜಾಸ್ತಿನೂ ಮಾಡ್ಕೋಬೋದು. ಸೊ ನಾನಿಲ್ಲಿ ಸ್ವಲ್ಪ ದೊಡ್ಡ ದೊಡ್ಡದಾಗಿ 7 ಪ್ಲೇಟ್ಸ್ನ ನಾನಿಲ್ಲಿ ರೆಡಿ ಮಾಡ್ಕೋತಾ ಇದ್ದೀನಿ. ಹಾಗೆಯೇ ನಾವೇನಾದರೂ ಫಂಕ್ಷನ್ಗೆ ಹೋಗ್ತೀವಿ ಅಂತ ಅಂದ್ಕೊಂಡಾಗ ಒಂದು ಎರಡು ದಿನ ಅಥವಾ 3 ದಿನಕ್ಕೆ ಮುಂಚೆ ಈ ರೀತಿಯಾಗಿ ನಾವು ಸ್ಯಾರಿ ಪ್ಲೀಟಿಂಗ್ನ ಮಾಡಿ ರೆಡಿ ಮಾಡಿ ಇಟ್ಕೊಂಡ್ರೆ ಬೇಗ ಬೇಗ ನಾವು ರೆಡಿ ಆಗಿಬಿಟ್ಟು ಹೋಗೋದಕ್ಕೆ ಈಸಿ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನು ಯಾವಾಗಾದರೂ ಟೈಮ್ ಇದ್ದಾಗ ಈ ರೀತಿ ಪ್ಲೀಟಿಂಗ್ನ ಮಾಡಿ ರೆಡಿ ಇಟ್ಕೊಂಡಿರ್ತೀನಿ. ಈಗ ಈ ರೀತಿ ಎಲ್ಲ ನಾವು ಮಡಚ್ಕೊಂಡಿದ್ದಾದಮೇಲೆ ಒಂದ್ಸರಿ ಕೆಳಗಡೆ ಬಾರ್ಡರ್ ಏನಿರುತ್ತಲ್ಲ ಅಲ್ಲಿಗೆ ಹೋಗಿ ಈ ರೀತಿ ಒಂದ್ರ ಮೇಲೆ ಒಂದು ನೀಟಾಗಿ ಅದನ್ನೆಲ್ಲ ಜೋಡಿಸ್ಕೋಬೇಕಾಗುತ್ತೆ. ಜೋಡಿಸ್ಕೊಂಡಿದ್ದಾದಮೇಲೆ ಒಂದು ಸೆಕ್ಯೂರಾಗಿ ಒಂದು ಪಿನ್ನ ಹಾಕ್ಕೊಳ್ಬೇಕು.
ಪಿನ್ ಹಾಕಿದ್ದಾದಮೇಲೆ ಫಸ್ಟ್ ಸ್ಟೆಪ್ಪು ನಾವೇನು ಸ್ಟಾರ್ಟಿಂಗಲ್ಲಿ ಒಂದು ಪಿನ್ನ ಹಾಕೋಬೇಕು. ಆಮೇಲೆ ನೋಡಿ ಈ ರೀತಿ ಮಡಚ್ಕೊಂಡು ಇಲ್ಲಿ ನಾವೊಂದು ಕ್ಲಿಪ್ನ ಹಾಕೋಬೇಕಾಗುತ್ತೆ. ಸೊ ಇಲ್ಲಿ ನಮ್ಮದು ಡೈನಿಂಗ್ ಟೇಬಲ್ ತುಂಬ ಅದು ದೊಡ್ಡದಿದ್ದರಿಂದ ಕ್ಲಿಪ್ಪಲ್ಲಿ ಸೆಕ್ಯೂರ್ ಮಾಡ್ಕೊಳ್ಳೋಕ್ಕಾಗಿಲ್ಲ, ಆದ್ದರಿಂದ ನನ್ನ ಮಗಳು ಅದನ್ನು ಹಿಡ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡಿದ್ಲು. ಸೊ ನೀವು ಆ ಥರ ಏನು ಮಾಡೋದು ಬೇಡ, ಕ್ಲಿಪ್ಪಲ್ಲಿ ಸೆಕ್ಯೂರ್ ಮಾಡಿಕೊಂಡು ಮಾಡ್ಕೊಳ್ಳಿ. ನೋಡಿ ಈಗ ಇಲ್ಲಿ ನಾನು ಇನ್ನೊಂದು ಪಿನ್ನನ್ನು ಹಾಕೋತಾ ಇದ್ದೀನಿ. ಈಗ ಈ ಹಂತದಲ್ಲಿ ಇನ್ನೊಂದು ಪಿನ್ನನ್ನು ಹಾಕೋಬೇಕಾಗುತ್ತೆ. ಇದು ಬಂದು ನಮ್ಮ ಭುಜದ ಮೇಲೆ ಏನು ಬರುತ್ತಲ್ವ ಆ ಒಂದು ಸ್ಟೆಪ್ನ ಇಲ್ಲಿ ನಾನು ರೆಡಿ ಮಾಡ್ಕೋತಾ ಇದ್ದೀನಿ. ನಾವು ಭುಜದ ಮೇಲೆ ಪಿನ್ ಹಾಕೋತೀವಲ್ಲ, ಸೊ ಆ ಸ್ಟೆಪ್ನ ಇಲ್ಲಿ ನಾನು ರೆಡಿ ಮಾಡ್ಕೋತಾ ಇದ್ದೀನಿ. ಈಗ ಅಲ್ಲಿ ನಾನು ಪಿನ್ನ ಹಾಕೊಂಡಿದ್ನಲ್ವ, ಅದನ್ನು ತೆಗೆದುಬಿಟ್ಟು ಅಲ್ಲಿಗೆ ನಾನು ಸೆಕ್ಯೂರ್ ಮಾಡ್ತೀನಿ ಪಿನ್ನ. ನೀಟಾಗಿ ಈ ರೀತಿ ಒಂದ್ರ ಮೇಲೆ ಒಂದು ನೆರಿಗೆಗಳನ್ನ ಇಟ್ಟು ಈ ರೀತಿ ಒಂದು ಪಿನ್ನ ಮಾಡ್ಕೊಳ್ಳಿ. ಈಗ ನೋಡಿ ನಮ್ಮ ಸೆರಗಿನ ಭಾಗ ಏನು ಇರುತ್ತಲ್ವ ಆ ಪ್ಲೀಟೆಲ್ಲ ರೆಡಿ ಮಾಡಿದ್ದಾಯಿತು. ಈಗ ಅದರ ಸುತ್ತ ಏನು ಬರುತ್ತೆ, ನಾವು ಸೆರಗಿನ ಭುಜದ ಮೇಲೆ ಪಿನ್ ಹಾಕೋತೀವಲ್ಲ ಅದಾದಮೇಲೆ ಬರೋ ಅಂಥ ಪಾರ್ಟ್ನ ನಾನಿಲ್ಲಿ ರೆಡಿ ಮಾಡ್ಕೋತಾ ಇದ್ದೀನಿ. ನಮ್ಮ ಮುಂದೆಗಡೆ ನಮ್ಮ ಈ ಚೆಸ್ಟ್ ಮೇಲೆ ಏನು ಪ್ಲೇಟ್ಸ್ ಬರುತ್ತಲ್ವ, ಸೊ ಆ ಒಂದು ಪ್ಲೇಟ್ಸ್ನ ಇಲ್ಲಿ ರೆಡಿ ಮಾಡ್ಕೋತಾ ಇದ್ದೀವಿ. ಅದು ಯಾವಾಗ್ಲೂ ಸ್ವಲ್ಪ ಅಗಲವಾಗಿ ನಾವು ಮಾಡ್ಕೋಬೇಕಾಗುತ್ತೆ. ಸ್ವಲ್ಪ ದಪ್ಪ ಇರೋರಾದರೆ ತುಂಬ ಸ್ವಲ್ಪ ಅಗಲ ಜಾಸ್ತಿ ಮಾಡ್ಕೊಳ್ಳಿ, ಸ್ವಲ್ಪ ಸಣ್ಣ ಇರೋರಾದರೆ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಈ ಪ್ಲೇಟ್ಸ್ನ ರೆಡಿ ಮಾಡ್ಕೋಬೇಕಾಗತ್ತೆ. ಎಲ್ಲರಿಗೂ ಒಂದೇ ಒಂದು ಅಳತೆಯಲ್ಲಿ ನಮಗೆ ಇಲ್ಲಿ ಪ್ಲೇಟ್ಸ್ ರೆಡಿ ಮಾಡ್ಕೊಳ್ಳೋಕ್ಕೆ ಆಗೋದಿಲ್ಲ. ನೋಡಿ ಈ ರೀತಿಯಾಗಿ ಈ ಪ್ಲೇಟ್ಸ್ನೆಲ್ಲ ರೆಡಿ ಮಾಡಿಕೊಂಡು ಇಲ್ಲಿ ನಾವು ಐರನ್ ಮಾಡ್ಕೋಬೇಕಾಗತ್ತೆ. ಸೊ ನಾನಿಲ್ಲಿ ಐರನ್ ಬಾಕ್ಸ್ನ ತೊಗೊಂಡು ಒಂದು ಸಾರಿ ನೀಟಾಗಿ ಈ ರೀತಿ ಎಳೆದು ಇಟ್ಕೊಂಡು ಐರನ್ ಮಾಡ್ಕೊಳ್ಳಿ. ಯಾವಾಗಲೂ ನಾವು ಮೇಲಿಂದ ಈ ರೀತಿ ನಮಗೆ ಕೆಳಗಡೆ ಐರನ್ ಮಾಡ್ಕೋಬೇಕಾಗತ್ತೆ, ಎರಡು ಕಡೆ ಮಾಡೋ ಹಾಗಿಲ್ಲ. ನೋಡಿ ಈ ರೀತಿ ಒಂದೇ ಸರಿ ಒಂದು ಡೌನ್ ನಮ್ಮ ಕೆಳಗಡೆ ನಾವು ಐರನ್ನ ಮಾಡ್ಕೋಬೇಕಾಗತ್ತೆ. ಆವಾಗ ನೀಟಾಗಿ ಈ ಪ್ಲೇಟ್ಸ್ ಎಲ್ಲ ಕೂತ್ಕೊಳ್ಳುತ್ತೆ. ಸ್ವಲ್ಪ ಒತ್ತಿ ನೀಟಾಗಿ ಈ ರೀತಿ ಮಾಡ್ಕೊಳ್ಳಿ. ಈಗ ಅದಾದಮೇಲೆ ಇಲ್ಲಿ ಇನ್ನೂ ಸ್ವಲ್ಪ ಅಗಲವಾಗಿ ಈ ರೀತಿ ಪ್ಲೇಟ್ಸ್ನ ಇಟ್ಕೊಂಡು ನಾನು ಮತ್ತೆ ಐರನ್ ಮಾಡ್ಕೋತಾ ಇದ್ದೀನಿ.
ನೋಡಿ, ಈ ರೀತಿ ಸೆರಗಿನ ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದನ್ನು ಮೇಲೆ ಹಾಕ್ಕೊಂಡು ಮೆಷರ್ಮೆಂಟ್ ಮಾಡಿಕೊಂಡು ನಾವು ನೆರಿಗೆಗಳನ್ನ ಹಿಡಿಯೋದಕ್ಕೆ ಅಂತ ಪಿನ್ಗಳನ್ನ ಹಾಕ್ಕೊಂಡಿರ್ತೀವಲ್ಲ, ಆ ಪಿನ್ನಿಂದ ನಾವು ನೆರಿಗೆ ಹಿಡಿಯೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ನಿಮ್ಗೆ ಎಷ್ಟು ಸೈಜಲ್ಲಿ ನೆರಿಗೆಗಳು ಬೇಕು ಆ ರೀತಿ ಇಟ್ಕೊಂಡು. ನೋಡಿ, ನಾನೇನು ಈಗ ಹಿಡಿತಾ ಇದ್ದೀನಲ್ವ, ಸೊ ಅದೇ ಥರ ಇಟ್ಕೊಳ್ಳಿ. ಇಲ್ಲಿ ಈ ಸೀರೆಗೆ ಬಂದು ನನಗೆ 6 ನೆರಿಗೆಗಳು ಬಂದಿದೆ. ಅದನ್ನು ನೋಡಿ ಈ ರೀತಿ ಜೋಡಿಸಿ ನೀಟಾಗಿ ಟೇಬಲ್ ಮೇಲೆ ಈ ರೀತಿ ಹಾಕ್ಕೊಳ್ಳಿ. ಹಾಕ್ಕೊಂಡಿದ್ದಾದಮೇಲೆ ನೋಡಿ, ಸ್ವಲ್ಪ ಎಲ್ಲ ಅಂದರೆ ಒಂದ್ರ ಮೇಲೊಂದು ಇಡೋಂಗಿಲ್ಲ, ಒಂದ್ರ ಪಕ್ಕ ಒಂದು ನೆರಿಗೆಗಳನ್ನ ಜೋಡಿಸ್ಕೊಂಡು ಅಲ್ಲಿ ಒಂದು ಪಿನ್ನ ಹಾಕೋಬೇಕಾಗತ್ತೆ. ನಾವೇ ನೆರಿಗೆಗಳನ್ನ ಹಾಕ್ಕೊಂಡಿರ್ತೀವಲ್ಲ, ಅದನ್ನು ಒಂದ್ರ ಪಕ್ಕ ಒಂದು ನೋಡಿ ಈ ರೀತಿಯಾಗಿ ಜೋಡಿಸ್ಕೋಬೇಕಾಗತ್ತೆ. ಜೋಡಿಸ್ಕೊಂಡು ಎಲ್ಲ ಒಂದೇ ಲೆವೆಲಲ್ಲಿ, ಒಂದು ಉದ್ದ ಒಂದು ತುಂಡ ಆ ರೀತಿ ಇಟ್ಕೋಬಾರ್ದು, ಒಂದೇ ಲೆವೆಲಲ್ಲಿ ಇಟ್ಕೊಂಡು ಈ ರೀತಿ ಒಂದು ಪಿನ್ನ ಮಾಡ್ಕೋಬೇಕು. ಸೊ ಇದು ಕೂಡ ಅಷ್ಟೇ, ನಾವು ಕೆಳಗಡೆ ನೆರಿಗೆಗಳನ್ನ ಜೋಡಿಸ್ಕೋಬೇಕಾದ್ರೆ ಅಲ್ಲಿ ಒಂದು ನಾವು ಕ್ಲಿಪ್ನ ಹಾಕಿ ಸೆಕ್ಯೂರ್ ಮಾಡ್ಕೋಬೇಕಾಗುತ್ತೆ. ಸೊ ನಾನು ಆವಾಗಲೇ ಹೇಳ್ದಂಗೆ ಅದು ಟೇಬಲ್ ದಪ್ಪ ಇದ್ದಿದ್ದರಿಂದ ನನಗೆ ಆಗಿಲ್ಲ, ಸೊ ಅದರಿಂದ ನಾನು ಹಾಕ್ಕೊಳಕ್ಕಾಗಿಲ್ಲ. ನೋಡಿ, ಅದಾದಮೇಲೆ ಈ ರೀತಿ ಕೆಳಗಡೆ ಈ ರೀತಿಯಾಗಿ ನಾವು ಜೋಡಿಸ್ಕೋಬೇಕಾಗತ್ತೆ ನೆರಿಗೆಗಳನ್ನ. ನೋಡಿ, ನೀಟಾಗಿ ಈ ರೀತಿ ಎಲ್ಲ ಜೋಡಿಸ್ಕೊಂಡು ಆಮೇಲೆ ಮಧ್ಯಕ್ಕೆ ಬಂದು ಅದನ್ನು ಕೂಡ ಅಷ್ಟೇ ಒಂದ್ರ ಪಕ್ಕ ಒಂದು ಈ ರೀತಿ ನೆರಿಗೆಗಳನ್ನ ಸ್ವಲ್ಪ ನಾವು ಮೇಲೆ ಹಾಕ್ಕೊಂಡಿದ್ವಲ್ಲ ಅದಕ್ಕಿಂತ ಇನ್ನೊಂದು ಸ್ವಲ್ಪ ಅಗಲ ಮಾಡ್ಕೋಬೇಕಾಗತ್ತೆ. ಇಲ್ಲಿ ನಾವು ನೋಡಿ ಇಷ್ಟು ಅಗಲ ಮಾಡಿಕೊಂಡು ಅಲ್ಲಿ ಮಧ್ಯದಲ್ಲಿ ಒಂದು ಪಿನ್ ಹಾಕೋತಾ ಇದ್ದೀನಿ. ಅದಾದಮೇಲೆ ನೋಡಿ ಇಲ್ಲಿ ಕೆಳಗಡೆ ಸ್ಟೆಪ್ಪಿಗೆ ಬಂದು ಬಾರ್ಡ್ರ್ ಏನಿದೆಯಲ್ಲ ಅಲ್ಲಿ ನಾವು ಮಧ್ಯದಲ್ಲಿ ಅಗಲ ಮಾಡ್ಕೊಂಡಿದ್ದೀವಲ್ಲ ಅದಕ್ಕಿಂತ ಇನ್ನು ಸ್ವಲ್ಪ ಅಗಲನ ಹೆಚ್ಚು ಮಾಡ್ಕೋಬೇಕಾಗುತ್ತೆ. ಸ್ಟೆಪ್ ಬೈ ಸ್ಟೆಪ್ ನಾವು ಇಲ್ಲಿ ಈ ಒಂದು ಅಗಲನ ಹೆಚ್ಚಿಸ್ಕೋಬೇಕಾಗತ್ತೆ. ನೋಡಿ, ಎಲ್ಲ ನೆರಿಗೆಗಳನ್ನ ಈ ರೀತಿ ಹಿಡಿದು ಈಗ ನೋಡಿ ಈ ಹಂತದಲ್ಲಿ ನಾನು ಇನ್ನೊಂದು ಪಿನ್ನ ಹಾಕೋತಾ ಇದ್ದೀನಿ. ಈ ಪಿನ್ ಹಾಕಿದ್ದಾದಮೇಲೆ ನಾವು ಇಲ್ಲಿ ಆ ನೆರಿಗೆಗಳು ಹಾಗೆ ಕುತ್ಕೊಳ್ಳೋ ಥರ ಮತ್ತೆ ಇಲ್ಲಿ ನಾವು ಐರನ್ನ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಒತ್ತಿ ಸ್ವಲ್ಪ ಹೀಟ್ ಜಾಸ್ತಿ ಮಾಡಿಕೊಂಡು ಒತ್ತಿಬಿಟ್ಟು ನಾವು ಐರನ್ ಮಾಡ್ಕೋಬೇಕಾಗತ್ತೆ. ಇನ್ ಕೇಸ್ ಏನಾದರೂ ನೀವು ಸಿಲ್ಕ್ ಸ್ಯಾರಿಗೆ ಮಾಡ್ಕೋಬೇಕಾದ್ರೆ ಏನಾದರೂ ಅದು ಸುಟ್ಟೋಗುತ್ತೆ ಅಂತ ಭಯ ಇದ್ದರೆ ನೀವು ನ್ಯೂಸ್ ಪೇಪರ್ ಏನಾದರೂ ಯೂಸ್ ಮಾಡಿಕೊಂಡು ಅಲ್ಲಿ ಐರನ್ ಮಾಡ್ಕೊಳ್ಳಿ. ಈಗ ನೋಡಿ, ನಾನು ಈ ರೀತಿ ನೆರಿಗೆಗಳನ್ನ ಉಲ್ಟಾ ಫೋಲ್ಡ್ ಮಾಡ್ತಾಯಿದ್ದೀನಿ.
ಹಾಕ್ಕೊಂಡು ನಾವೇನು ಅದು ಉಡ್ಜರ್ಗಂತ ಸಿಗಿಸ್ಕೋತೀವಲ್ಲ, ಅದನ್ನು ಸ್ವಲ್ಪ ಒಂದು ಮಡಚ್ಕೋಬೇಕಾಗತ್ತೆ. ಮಡಚ್ಕೊಂಡು ಈ ರೀತಿ ಸ್ವಲ್ಪ ಅಗಲವಾಗಿ ನಾವು ಬಾಕ್ಸ್ ಫೋಲ್ಡಿಂಗ್ ಬರೋ ಥರ ಸೀರೆನ ಮಡಚ್ಕೋಬೇಕಾಗತ್ತೆ. ಮಡಚ್ಕೊಂಡು ನೋಡಿ ಈ ರೀತಿ ಎಲ್ಲದನ್ನು ನೀಟಾಗಿ ಮಾಡ್ಕೋಬೇಕಾಗತ್ತೆ. ಫ್ರೆಂಡ್ಸ್, ಇಲ್ಲಿ ನಮಗೆ ಫೋಲ್ಡ್ ಮಾಡಬೇಕಾದ್ರೆ ಇದೇ ರೀತಿ ಮೆಸ್ಸಿಯಾಗಿ ಕಾಣಿಸುತ್ತೆ. ಸೊ ಅದು ಅದೇ ರೀತಿಯೇ ಬರುತ್ತೆ. ನೀಟಾಗಿ ನೋಡಿಕೊಂಡು ಸ್ವಲ್ಪ ಮಾಡ್ಕೊಳ್ಳಿ. ನಮಗೆ ಎಡಭಾಗದಲ್ಲಿ ಏನಿರುತ್ತೆ ಸೊ ಅದನ್ನು ಸ್ವಲ್ಪ ಮಡಚ್ಕೊಳ್ಳಿ. ಆಮೇಲೆ ಬಲಭಾಗದ್ದು ಸ್ವಲ್ಪ ಜಾಸ್ತಿ ಮಡಚ್ಕೊಂಡು ನೋಡಿ ಈ ರೀತಿಯಾಗಿ ಇಟ್ಟು ರೆಡಿ ಮಾಡಿಕೊಂಡ್ರೆ ನಮ್ಮ ಸೀರೆ ಪ್ಲೀಟಿಂಗ್ ಎಲ್ಲ ರೆಡಿ ಆಗುತ್ತೆ. ಹಾಗೆ ಫ್ರೆಂಡ್ಸ್, ನನಗೆ ಸ್ವಲ್ಪ ಹುಷಾರಿಲ್ಲದೆ ಇರೋದ್ರಿಂದ ವಾಯ್ಸ್ ಸರಿಯಾಗಿ ಮಾತಾಡೋಕ್ಕಾಗ್ತಾಯಿಲ್ಲ. ಸೊ ನನಗೆ ಎಷ್ಟಾಗುತ್ತೋ ಅಷ್ಟು ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಏನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ ಅಂತ ಕೇಳ್ಕೊತೀನಿ. ಹಾಗೆಯೇ ನೋಡಿ ಈ ರೀತಿಯಾಗಿ ಮಡಚಿಬಿಟ್ಟು ನಾವು ಇಲ್ಲಿ ಬಾಕ್ಸ್ ಫೋಲ್ಡಿಂಗ್ನ ಮಾಡಬೇಕಾಗುತ್ತೆ. ಈಗ ನಾವು ಸೀರೆ ಏನೇ ಮಾಡಿದ್ರು ಅದು ಹೇಗೆ ಇಟ್ಟರು ಅದು ಆಚೆ ಬರೋದೆಲ್ಲ ಏನೂ ಆಗೋದಿಲ್ಲ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. ಸರ್ವೇ ಜನ ಸುಖಿನೋ ಭವಂತು.